ಸಿಂಧೂ ಬಯಲಿನ ನಾಗರಿಕತೆಯ ಪ್ರಮುಖ ಉತ್ಖನನ ಸ್ಥಳ ಹಾಗೂ ಉತ್ಖನನಕಾರರು: ಹರಪ್ಪ ಪಾಕಿಸ್ತಾನದ ಪಂಜಾಬ್ನ ರಾವಿ ನದಿ ದಡ, ದಯಾರಾಮ್ ಸಾಹ್ನಿ 1921. ಮೊಹೆಂಜೊದಾರೋ ಪಾಕಿಸ್ತಾನದ ಸಿಂಧ್ ಲಾರ್ಕಾನ್ ಜಿಲ್ಲೆ, ಸಿಂಧ್ ನದಿ ದಡ, RD Banerjee 1922. Lothal ಭಾರತದ ಗುಜರಾತ್ನ ಕ್ಯಾಂಬೆ ಕೊಲಿ, SR Rao. Kalibangan ಭಾರತದ ರಾಜಸ್ಥಾನದ ಗಗ್ಗರ್ ನದಿ ದಡ. ಚಾನುದಾರೋ ಪಾಕಿಸ್ತಾನದ ಸಿಂಧ್ ಬಯಲಿನ ಸಿಂಧೂ ನದಿ ದಡ. ರೋಪರ್ ಪಂಜಾಬ್, ಶೋರ್ಕೋಟ್ ಗುಜರಾತ್, ಬನಾವಲಿ ಹರಿಯಾಣ. ಸಿಂಧೂ ಬಯಲಿನ ನಾಗರಿಕತೆ ವಿಶೇಷತೆಗಳು: ಸತ್ತವರ ದಿಬ್ಬ ಎಂದು ಖ್ಯಾತವಾದದ್ದು ಮೊಹೆಂಜೊದಾರೋ. ಅತಿದೊಡ್ಡ ನಗರ ನಿವೇಶನಗಳನ್ನು ಹೊಂದಿರುವುದು ಮೊಹೆಂಜೊದಾರೋ. ಹಡಗುಕಟ್ಟೆ ದೊರೆತ ಸ್ಥಳ ಲೋಥಲ್. ಸಾಗರೋತ್ಪನ್ನ ವ್ಯಾಪಾರದ ಹೆಬ್ಬಾಗಿಲು ಲೋಥಲ್. ಪ್ರಮುಖ ಕೈಗಾರಿಕಾ ಕೇಂದ್ರ ಚಾನೋದಾರೋ. ಸಿಂಧೂ ನಾಗರಿಕತೆಯ ಮಹಾನಗರ ಮೊಹೆಂಜೊದಾರೋ. ಸಿಂಧೂ ನಾಗರಿಕತೆಯ ಆಧುನಿಕ ನಗರ ಗುಜರಾತ್ನ ಧೋಲಾವೀರ. ಸ್ನಾನಘಟ್ಟ ಕಂಡು ಬಂದದ್ದು ಮೊಹೆಂಜೊದಾರೋ. ಸಿಂಧೂ ನಾಗರಿಕತೆಯ ಲಕ್ಷಣಗಳು: ಸಿಂಧೂ ನಾಗರಿಕತೆಯ ಆಹಾರ ಗೋಧಿ, ಬಾರ್ಲಿ. ಸಿಂಧೂ ನಾಗರಿಕತೆಯ ದೇವರು ಪಶುಪತಿ. ಲಿಪಿ ಚಿತ್ರಲಿಪಿ, ಲೋಹ ಬೆಳ್ಳಿ, ತಾಮ್ರ. ಪ್ರಾಣಿ ಡುಬ್ಬದ ಗೋಳು, ಎತ್ತು, ಕುರಿ, ಕತ್ತೆ. ವೇದಗಳು. ಸಂಸ್ಕೃತದಲ್ಲಿ ವೇದ ಎಂಬುದರ ಅರ್ಥ ಜ್ಞಾನ ಎಂದು. ವೇದಗಳಲ್ಲಿ ಪ್ರಮುಖವಾಗಿ ನಾಲ್ಕು ವಿಧಗಳಿವೆ. ಋಗ್ವೇದ ಪ್ರಾಚೀನ ವೇದ. ದೇವರುಗಳು ಇಂದ್ರ, ಅಗ್ನಿ, ವರುಣ. ಇದರಲ್ಲಿ 1028 ಸೂತ್ರಗಳಿವೆ. ಈ ಜನರನ್ನ ಇಂಡೋ ಯುರೋಪಿಯನ್ನರು, ಇಂಡೋ ಆರ್ಯನ್ನರು ಎನ್ನುತ್ತಿದ್ದರು. ಸಾಮವೇದ ಪ್ರಾರ್ಥನೆಗಳು, ಸಂಗೀತ, ರಾಗ ಸಂಯೋಜನೆ ಒಳಗೊಂಡಿದೆ. ಯಜುರ್ವೇದ ಯಜ್ಞಗಳ ಆಚರಣೆ. ಅಥರ್ವಣ ವೇದ ಮಾಯಾಮಂತ್ರ ಔಷಧಿಗಳ ಬಳಕೆ ಉಪಯುಕ್ತ. ಉಪವೇದಗಳು ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಶಿಲ್ಪವೇದ. ಪುರಾಣಗಳು 18 ಪುರಾಣಗಳು. ಉಪನಿಷತ್ತುಗಳು 108 ಉಪನಿಷತ್ತುಗಳು. ವೇದಾಂಗಗಳು 6 ವೇದಾಂಗಗಳಿವೆ. ಅವುಗಳೆಂದರೆ ಕಲ್ಪ, ಶಿಕ್ಷ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ. ಷಡ್ದರ್ಶನಗಳು. ಭಾರತ ದೇಶದಲ್ಲಿ ತತ್ವಜ್ಞಾನದ 6 ಶಾಲೆಗಳನ್ನು ಷಡ್ದರ್ಶನಗಳೆನ್ನುವರು. ಕಪಿಲ ಸಂಖ್ಯಾಶಾಸ್ತ್ರ, ಪತಂಜಲಿ ಯೋಗಶಾಸ್ತ್ರ, ಗೌತಮನ ನ್ಯಾಯಶಾಸ್ತ್ರ, ಜೈಮಿನಿಯ ಪೂರ್ವ ಮೀಮಾಂಸೆ, ಬಾದರಾಯಣನ ಉತ್ತರ ಮೀಮಾಂಸೆ, ಕನ್ನಡದ ವೈಶೇಷಿಕ ಶಾಸ್ತ್ರ. ಜೈನ ಧರ್ಮ. ಜೈನ ಧರ್ಮವು 24 ತೀರ್ಥಂಕರನ್ನು ಹೊಂದಿದೆ. ಮೊದಲನೇ ತೀರ್ಥಂಕರ ಋಷಭದೇವ, ಎರಡನೇ ತೀರ್ಥಂಕರ ಅಜಿತನಾಥ, 23ನೇ ತೀರ್ಥಂಕರ ಪಾರ್ಶ್ವನಾಥ, 24ನೇ ತೀರ್ಥಂಕರ ಮಹಾವೀರ. ಜೈನ ಬೋಧನೆಗಳು: ಅಹಿಂಸೆ, ಸತ್ಯ, ಆಸ್ತಿಯ ಕಳ್ಳತನ ಮಾಡಬಾರದು, ಬ್ರಹ್ಮಚರ್ಯ, ಅಪರಿಗ್ರಹ, ಆಸ್ತಿ ಸಂಪಾದಿಸುವುದು. ಮಹಾವೀರನ ಮಹತ್ವದ ಸಂಗತಿಗಳು: ಜನನ ಕ್ರಿಸ್ತಪೂರ್ವ 599, ಸ್ಥಳ ವೈಶಾಲಿ ಕುಂಡಲಿ ಗ್ರಾಮ, ಮತ್ತೊಂದು ಹೆಸರು ವರ್ಧಮಾನ. ಜೈನ ಸಮ್ಮೇಳನಗಳು. ಮೊದಲ ಸಮ್ಮೇಳನ ಪಾಟ್ಲಿಪುತ್ರ. ಈ ಸಮ್ಮೇಳನದಲ್ಲಿ ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಎರಡು ಭಾಗವಾಯಿತು. ಎರಡನೇ ಸಮ್ಮೇಳನ ವಲ್ಲಭಿ. ಇದರಲ್ಲಿ ಜೈನ ಸಾಹಿತ್ಯ ಕ್ರೋಢೀಕರಣ.